ಏನ್ರಿ ಎಲ್ಲ ಆರಾಮೇನು? ನಮ್ಮ ಹಳ್ಳಿ ಸ್ಟೈಲ್ನಾಗ ನಮ್ಮ ಅಜ್ಜಿ ಬಸ್ಸಾರು ಮಾಡ್ತೈತ್ರಿ. ಅದೇ ಹುರುಳಿಕಾಳು ಬಸ್ಸಾರು ರೀ. ನಿಮಗೇನಾದರೂ ಮಾಡಕ್ಕೆ ಬರ್ತದೇನ್ರಿ? ಬರಲ್ಲೇನ್ರಿ? ಹಾಗಾದರೆ ಮಾಡೋದು ಹೆಂಗೆ ನೋಡೋಣ ಬನ್ನಿರಿ. ನಾನು ಮೊದಲಿಗೆ ನಮ್ಮ ಮನೆಗೆ ಎಷ್ಟು ಬೇಕಷ್ಟು ಹುರುಳಿಕಾಳನ್ನ ತೊಗೊಂಡು ಶೋಧಿಸ್ಕೊಳ್ತಾ ಇದ್ದೀನಿ ಕಣ್ರಿ. ನೀವು ನಿಮ್ಮ ಮನೆಗೆ ಎಷ್ಟು ಬೇಕಷ್ಟು ಹುರುಳಿಕಾಳನ್ನ ತೊಗೋಬೋದು ಕಣ್ರಿ. ಹುರುಳಿಕಾಳಲ್ಲಿ ಏನು ಇರಲಿಲ್ಲ ರೀ, ಅಂದರೂ ಮೊದಲು ಸ್ವಚ್ಛ ಮಾಡ್ಕೊಳ್ಬೇಕಲ್ವೇನ್ರಿ, ಅದಕ್ಕೆ ನಾ ಶೋಧಿಸ್ಕೊಂಡೆ. ಎಲ್ಲವನ್ನ ಕ್ಲೀನ್ ಮಾಡ್ಕೊಂಡಿದ್ದ ಮೇಲೆ ರೀ ನಾನು ಹುರುಳಿಕಾಳನ್ನ ನೆನೆಸೋದಕ್ಕೆ ಒಂದು ಬೌಲ್ಗೆ ಹಾಕ್ತಿದ್ದೀನಿ ಕಣ್ರಿ. ಎಲ್ಲ ಹುರುಳಿಕಾಳನ್ನು ಹಾಕಿದ ಮೇಲೆ ರೀ ಸ್ವಲ್ಪ ನೀರು ಹಾಕ್ಕೊಂಡು ಕ್ಲೀನಾಗಿ ತೊಳ್ಕೊಬೇಕ್ರಿ. ಬರೋಬ್ಬರಿ ಒಂದು 3-4 ಸರ್ತಿ ತೊಳ್ಕೊಬೇಕ್ರಿ. ಯಾಕೆ ಗೊತ್ತಾ, ಅವರು ಒಂದು ಮಾತ್ರೆ ಹಾಕಿರ್ತಾರ್ರಿ ಹುಳುಕಾಗಬಾರ್ದು ಅಂತ. ಅದಕ್ಕೆ ನಾವು ಕ್ಲೀನಾಗಿ ತೊಳ್ಕೊಂಡು ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ ಕಣ್ರಿ. ಕುಕ್ಕರ್ಗೆ ಹಾಕ್ಕೊಂಡು ಒಂದು 3-4 ಸರ್ತಿ ವಿಷಲ್ ಕೊಡಿಸ್ರಿ. ವಿಷಲ್ ಆರಿದ ಮೇಲೆ ರೀ ಒಂದು ದೊಡ್ಡ ಜಾಲರಿ ಬಟ್ಲು ತೊಗೊಂಡು ಕುಕ್ಕರ್ನಾಗಿರೋ ಹುರುಳಿಕಾಳನ್ನು ಮತ್ತು ನೀರನ್ನು ಬೇರ್ಪಡಿಸ್ರಿ. ಹುರುಳಿಕಾಳು ಮಾತ್ರ ದೇಹಕ್ಕೆ ತುಂಬ ಒಳ್ಳೇದ್ರಿ. ಆಗಾಗ ದೇಹಕ್ಕೆ ಒಳ್ಳೇದಂತ ಹೇಳಿ ಇದನ್ನು ಮಾಡ್ಕೊಂಡು ತಿನ್ಬೇಕ್ರಿ. ಇದ್ರ ಪಲ್ಯ ಅಂತೂ ಭಾಳ ರುಚಿ ಇರ್ತೈತ್ರಿ. ನೀವು ಒಮ್ಮೆ ಮಾಡಿ ನೋಡ್ರಲ್ಲ. ಈಗ ಇವೆರಡನ್ನು ಬೇರ್ಪಡಿಸಿದ ಮೇಲೆ ರೀ ಅದನ್ನು ಒಂದು ಕಡೆ ಎತ್ತಿಟ್ಟು ಈಗ ಜಾರ್ ತಗೊಳ್ರಿ. ಜಾರ್ಗೆ ಸ್ವಲ್ಪ ಕಾಯಿ ತುರಿ ಮತ್ತು ರೀ ಚೆನ್ನಾಗಿ ತೊಳೆದಿಟ್ಟ ಕೊತ್ತಂಬರಿ ಸೊಪ್ಪು ಹಾಗೆ ಕೊತ್ತಂಬರಿ ಸೊಪ್ಪಿನ ಕಡ್ಡಿನೂ ಹಾಕ್ರಿ. ಹಾಗೆ ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊನೂ ಹಾಕ್ರಿ. ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕ್ರಿ ಸಾರು ಅಷ್ಟು ನೋಡ್ಕೊಂಡು ಇವನ್ನೆಲ್ಲ ಹಾಕ್ಬೇಕು ಕಣ್ರಿ. ಇವನ್ನೆಲ್ಲ ಹಾಕಿದ ಮೇಲೆ ರೀ ತಟ್ಟೆಗಳನ್ನೆಲ್ಲ ಎತ್ತಿಡ್ತಾ ಇದ್ದೀನಿ ಕಣ್ರಿ. ನಂತರ ಹುರುಳಿಕಾಳನ್ನ ಬೇಯಿಸ್ಕೊಂಡಿದ್ರಲ್ಲಿ ಸ್ವಲ್ಪ ಹುರುಳಿಕಾಳನ್ನು ಹಾಕ್ಕೊಂಡು ತಿನ್ಕಣ್ರಿ. ಈ ಹುರುಳಿಕಾಳನ್ನು ಹಾಕಿದ್ರೆ ರೀ ಸಾರು ಸ್ವಲ್ಪ ಗಟ್ಟಿ ಬರ್ತೈತ್ರಿ. ಅದಕ್ಕೆ ಬೇಯಿಸ್ಕೊಂಡಿದ್ದ ಹುರುಳಿಕಾಳನ್ನ ಹಾಕ್ತಾಯಿದ್ದೀನಿ ಕಣ್ರಿ. ನಂತರ ಒಂದೆರಡು ಮೂರು ಕಡ್ಡಿ ಕರಿಬೇವಿನ ಎಲೆಗಳನ್ನು ಹಾಕ್ಕೊಳ್ತೀನಿ ಕಣ್ರಿ. ಈಗ ನೋಡ್ರಿ ಸ್ವಲ್ಪ ಮೆಣಸನ್ನು ಹಾಕ್ತೀನಿ ಕಣ್ರಿ. ಬಸ್ಸಾರು ಅಂದರೆ ರೀ ತುಂಬ ರುಚಿ ಇರ್ತೈತ್ರಿ. ಹುರುಳಿಕಾಳಿನ ಬಸ್ಸಾರು ಮಾಡ್ಬೋದ್ರಿ, ಬೀನ್ಸು ಬೇಳೆ ಬಸ್ಸಾರು ಮಾಡ್ಬೋದ್ರಿ, ಹೀಗೆ ತರಾವರಿ ಬಸ್ಸಾರುಗಳನ್ನ ಮಾಡ್ಕೊಳ್ತಾ ಹೋಗ್ಬೋದ್ರಿ. ಈಗ ಮೆಣಸು ಹಾಕಾದ್ಮೇಲೆ ರೀ ಸ್ವಲ್ಪ ಜೀರಿಗೆನೂ ಹಾಕ್ಕೊಳ್ತಿದ್ದೀನಿ ಕಣ್ರಿ. ಈ ಜೀರಿಗೆ ಅಂತೂ ಸ್ವಲ್ಪ ಜಾಸ್ತಿನೇ ಹಾಕ್ರಿ, ತುಂಬ ರುಚಿ ಕೊಡ್ತೈತ್ರಿ.
ಹಾಗೆ ನಿಮ್ಮ ಮನ್ಯಾಗ ಯಾವ ಸಾಂಬಾರು ಪೌಡ್ರು ಬಳಸ್ತೀರಿ, ನಿಮ್ಗೆ ಎಷ್ಟು ಖಾರ ಬೇಕ್ರಿ ಅಷ್ಟನ್ನು ನೋಡಿಕೊಂಡು ಹಾಕ್ಕೊಳ್ರಿ. ಈಗ ಎಲ್ಲವನ್ನು ಹಾಕಿದ ಮೇಲೆ ರೀ ನುಣ್ಣಗೆ ರುಬ್ಕೊಂಡು ಬರ್ರಿ. ನೋಡ್ರಿ, ನಾನು ನುಣ್ಣಗೆ ರುಬ್ಕೊಂಡಿದ್ದೀನಿ ಕಣ್ರಿ. ಈಗ ನೋಡ್ರಿ, ಹುರುಳಿಕಾಳು ಬೇಯಿಸಿದ ನೀರಿತ್ತಲ್ರಿ, ಅದಕ್ಕೆ ಆ ಮಸಾಲೆನ ಹಾಕ್ಕೊಳ್ರಿ. ಅದು ಸ್ವಲ್ಪ ಗಟ್ಟಿಯಾಗಿತ್ತಲ್ವೇನ್ರಿ, ಅದಕ್ಕೆ ಹೊರಗಡೆ ಬರ್ತಾ ಇಲ್ರಿ. ಕೈಲೇ ನೀವು ಹಾಕ್ಕೊಳ್ಬೋದ್ರಿ. ನಾನು ಎಲ್ಲ ಮಸಾಲೆಯನ್ನು ಆ ಪಾತ್ರೆಗೆ ಹಾಕ್ಕೊಳ್ತಿದ್ದೀನಿ ಕಣ್ರಿ. ಈಗ ನೋಡ್ರಿ, ಆ ಮಸಾಲೆಯನ್ನು ಸಾಂಬಾರಿಗೆ ಮಿಕ್ಸ್ ಮಾಡ್ತಿದ್ದೀನಿ ಕಣ್ರಿ. ಒಂದು ಒಳ್ಳೆ ಮಿಕ್ಸ್ ಕೊಟ್ಟಿದ ಮೇಲೆ ರೀ ಆ ಸಾಂಬಾರನ್ನ ಕುದಿಯಕ್ಕೆ ಬಿಡ್ಬೇಕ್ರಿ. ನೋಡ್ರಿ, ಹಿಂಗೆ ಕೊತ ಕೊತ ಕುದಿಬೇಕ್ರಿ. ಇದು ಎಷ್ಟು ಕುದಿತೈತ್ರಿ ಅಷ್ಟು ಟೇಸ್ಟ್ ಒಳ್ಳೇದಿರ್ತೈತ್ರಿ. ಈಗ ಇದಕ್ಕೆ ನಾನು ಹರಳುಪ್ಪು ಹಾಕ್ತೇನೆ ರೀ. ನೀವು ಹರಳುಪ್ಪು ಹಾಕಿದ್ರೆ ತುಂಬ ರುಚಿ ಕೊಡ್ತೈತ್ರಿ. ಈಗ ನೋಡ್ರಿ, ಹುಣಸೆಹಣ್ಣ ಸ್ವಲ್ಪ ನಾನು ನೆನೆಸಿದ್ದೆ, ಅದನ್ನು ಸಹ ಹಾಕ್ತಿದ್ದೀನಿ ಕಣ್ರಿ. ಪೂರಾ ಹುಣಸೆ ಹಣ್ಣೇನ ಹಾಕಬೇಡ್ರಿ, ಅದ್ರ ರಸ ಹಿಂಡಿದ್ರೆ ಸಾಕ್ರಿ. ಈಗ ಸಾರು ಕುದೀತೈತೆ ಅಲ್ವೇನ್ರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕ್ರಿ. ನಂತರ ಅದನ್ನು ಪಕ್ಕಕ್ಕಿಟ್ಟು ಈಗ ಸಾರಿಗೆ ಒಗ್ಗರಣೆ ಕೊಡ್ರಿ. ನಾನು ನೋಡ್ರಿ, ಒಗ್ಗರಣೆ ಬಟ್ಲಾಗ ಸ್ವಲ್ಪ ಎಣ್ಣೆ, ಸಾಸ್ವೆ, ಸಾಸ್ವೆ ಸಿಡಿದ ಮೇಲೆ ಜೀರಿಗೆ ಎಲ್ಲವನ್ನು ಹಾಕೊಂಡು ಫ್ರೈ ಮಾಡ್ತಾಯಿದ್ದೀನಿ ಕಣ್ರಿ. ಈಗ ನೋಡ್ರಿ, ಒಂದೆರಡು ಒಣಮೆಣ್ಸಿನ್ಕಾಯಿನೂ ಮುರಿದು ಹಾಕಿನ್ರಿ. ಸ್ವಲ್ಪ ಒಂದೆರಡು ಗಡ್ಡಿ ಬೆಳ್ಳುಳ್ಳಿನೂ ಸಹ ಜಜ್ಜಿ ಹಾಕಿನ ಕಣ್ರಿ. ಬೆಳ್ಳುಳ್ಳಿ ಹಾಕ್ಬಿಟ್ರಂತೂ ತುಂಬ ಘಮ್ ಘಮ್ ಅಂತೈತಿ ಕಣ್ರಿ ಸಾರು. ಈಗ ನಮ್ಮಲ್ಲೇ ಬಿಟ್ಟಿದ್ದು ಒಂದೆರಡು ಕರಿಬೇವಿನ ಕಡ್ಡಿ ಎಲೆಗಳನ್ನ ಹಾಕಿನ ಕಣ್ರಿ. ಈ ಒಗ್ಗರಣೆ ಕೊಟ್ಬಿಟ್ರಂತೂ ಸಾರ್ಗ ಘಮ್ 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 ಅಂತೈತ್ರಿ. ಪಕ್ಕದ ಮನೆಯವರು ಸಹ ಕೇಳ್ತಾರ್ರಿ, ನಿಮ್ಮಲ್ಲಿ ಬಸ್ಸಾರು ಮಾಡಿರೇನ್ರಿ ಅಂತ. ಅಷ್ಟು ಘಮ್ ಘಮ್ ಅಂತದ್ರಿ ಸಾರು. ಹಂಗೆ ಭಾಳ ರುಚಿ ಇರ್ತೈತ್ರಿ ಸಾರು. ನೀವು ಒಮ್ಮೆ ಟ್ರೈ ಮಾಡ್ರಲ್ಲ. ಈಗ ನೋಡ್ರಿ, ನಾನು ಸಾರ್ಗ ಒಗ್ಗರಣೆ ಕೊಟ್ಟಾಯ್ತ್ರಿ. ನಂತರ ಪಲ್ಯ ಹೆಂಗೆ ಮಾಡೋದಂತ ನೋಡೋಣ ಬನ್ನಿರಿ.
ನಾನು ಒಂದು ಪ್ಯಾನ್ ತೊಗೊಂಡೀನಿ ರೀ. ಅದಕ್ಕೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ, ಅದಕ್ಕೆ ಸ್ವಲ್ಪ ಸಾಸ್ವೆ ಹಾಕಿ, ಅದು ಚಟ್ಪಟ್ ಅಂದಮೇಲೆ ಸ್ವಲ್ಪ ಜೀರಿಗೆನೂ ಹಾಕ್ರಲ್ಲ. ತಟ್ಟೆ ಅವಾಗವಾಗ ಮುಚ್ಕೊಂಡ್ರೆ ಆ ಕಡೆ ಈ ಕಡೆ ಸಿಡಿಯೋದು ಕಡಿಮೆ ಆಗ್ತೈತ್ರಿ ಕಣ್ರಿ. ಈಗ ನೋಡ್ರಿ, ನಾನು ಒಂದು 3 ಒಣಮೆಣ್ಸಿನ್ಕಾಯನ್ನು ಮುರಿದು ಹಾಕೀನಿ ರೀ. ಈಗ ಒಂದೆರಡು ಗಡ್ಡಿ ಬೆಳ್ಳುಳ್ಳಿನ ಜಜ್ಜಿ ಹಾಕ್ತೀನಿ ಕಣ್ರಿ. ಇವೆಲ್ಲ ಹಾಕಿದ ಮೇಲೆ ರೀ ಎಣ್ಣೆ ಇದ್ದ ಕಡೆ ಈ ವಸ್ತುಗಳನ್ನೆಲ್ಲ ಹರಡ್ಬೇಕ್ರಿ. ಈ ಬೆಳ್ಳುಳ್ಳಿ ಅಂತೂ ಯಾವುದಕ್ಕೆ ಬಳಸಿದ್ರೂ ಘಮ್ ಘಮ ಅಂತೈತ್ರಿ. ಈಗ ನೋಡ್ರಿ, ಸಣ್ಣಗೆ ಹೆಚ್ಚಿದ ಒಂದೆರಡು ಗಡ್ಡೆ ಈರುಳ್ಳಿನ ಹಾಕ್ತಿದ್ದೀನಿ ಕಣ್ರಿ. ಈಗ ನೋಡ್ರಿ, ಈರುಳ್ಳಿ ಎಲ್ಲ ಬಾಡಿಸಿದ ಮೇಲೆ ನಾವು ಹುರುಳಿಕಾಳು ಬೇಯಿಸುವಾಗ ಉಪ್ಪು ಹಾಕಿಲಿಲ್ರಿ. ಈಗ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕ್ಬೇಕು ಕಣ್ರಿ. ಸ್ವಲ್ಪನೇ ಹಾಕಿರ್ರಿ, ಏಕೆಂದ್ರೆ ಜಾಸ್ತಿ ಆಗಿಬಿಟ್ರಂತೂ ಸರಿ ಮಾಡೋಕ್ಕೆ ಆಗೋದೇ ಇಲ್ಲರಿ. ಈಗ ಬೇಯಿಸಿದ ಹುರುಳಿಕಾಳನ್ನು ಮಿಕ್ಸ್ ಮಾಡೋದಕ್ಕೆ ಇದರೊಳಗಡೆಗೆ ಸೇರಿಸ್ತಿದ್ದೀನಿ ಕಣ್ರಿ. ಮಿಕ್ಸ್ ಮಾಡಾದಮೇಲೆ ಸ್ವಲ್ಪ ಹೆಚ್ಚಿದ ಕೊತ್ತಂಬರಿ ಸೊಪ್ಪಿತ್ರಿ, ಅದನ್ನು ಹಾಕ್ತೀನಿ ಕಣ್ರಿ. ಸ್ವಲ್ಪ ಹಂಗೆ ಕಾಯಿ ತುರಿಯನ್ನು ಉದುರಿಸ್ತಿದ್ದೀನಿ ಕಣ್ರಿ. ಈ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಬಿತ್ತಂದ್ರೆ ಯಾವ ಪಲ್ಯನೂ ತುಂಬ ರುಚಿ ಕೊಡ್ತೈತ್ರಿ. ಈಗಂತೂ ಊಟ ರೆಡಿ ಆಯ್ತ್ರಿ. ಬನ್ನಿ ಎಲ್ಲರೂ ಸೇರಿ ಊಟ ಮಾಡೋಣ್ರಿ. ಮುದ್ದೆ, ಬಸ್ಸಾರು, ಹಾಗೆ ಹುರುಳಿಕಾಳು ಪಲ್ಯ, ಮಾವಿನ ಹಣ್ಣು ಎಲ್ಲ ರೆಡಿ ಆಯ್ತ್ರಿ. ಈಗಂತೂ ಮಾವಿನ ಹಣ್ಣು ಸೀಸನ್ ಆಗಿರೋದ್ರಿಂದ ಎಲ್ಲರ ಮನೆಯಾಗೂ ಮಧ್ಯಾಹ್ನದ ಊಟಕ್ಕಂತೂ ಮಾವಿನ ಹಣ್ಣು ಇದ್ದೇ ಇರಬೇಕ್ರಿ. ಬನ್ನಿರಿ, ಇನ್ನೊಮ್ಮೆ ಕರಿತಾ ಇದ್ದೀನಿ, ಎಲ್ಲರೂ ಊಟ ಮಾಡೋಣ. ಹೇಗಿತ್ತು ನೋಡಿ, ಲೈಕ್ ಮಾಡಿ, ನಮ್ಮ ವಿಡಿಯೋಗೆ ಸಪೋರ್ಟ್ ಮಾಡಿರಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. Thank you. ಮತ್ತೆ ಸಿಗೋಣ.